ಒಂದಿನ ಬಿಟ್ಟು 4 ದಿನ ಬಂದ್ರೆ ಒಂದಿನ ಬರಲ್ಲ, 4 ದಿನ ಒಂದಿನ ಬಂದ್ರೆ 4 ದಿನ ನೀರು ಬರ್ಲವ್ರಿ.
ಇದು ಯಾವ್ರದು ಇದು?
ಆಣದೂರು.
ಆಣದೂರದ. ಅವ್ರಿಗೆ ಹೇಳಿರಿ ನೀವು?
ಹೇಳಿದೆ.
ನೀರು ಹೊಂಟಿಲ್ಲ ಅಂತ ಹೇಳಿರಿ. ಅಂದ್ರೆ ಏನಂದ್ರು ಅವರು?
ಬಿಡ್ಲಕ್ ಅಷ್ಟಂದ್ರಿ.
ಈಗ ಎಷ್ಟು ದಿವ್ಸಕ್ಕೋಸ್ಕರ ಹೊಂಟ ನೀರು?
ಒಂದಿನ ಬಂದ್ರೆ 4 ದಿನ ಬರ್ಲವ್ರಿ.
ಈಗ
ಹಾಂ, 4 ತಿಂಗಳಾಯ್ತು ಬಿಲ್ಲೇ ಬಂದಿಲ್ರಿ. GPS ಮಾಡ್ರಿ, ಎಲ್ಲ ಮಾಡ್ರಿ, ಬಿಲ್ ಬಂದಿಲ್ಲ.
ಯಾಕೆ ಬಂದಿಲ್ಲ ಅಂತ ಹೋಗಿ ಕೇಳಿರಿ?
ಕೇಳಿದವ್ರಿ.
ಹಾ, ಏನಂದ್ರು?
ಅವ್ರ ಅಂದ್ರೆ ಆಯ್ತು ತಗೋರಿ ಅಂತ ಹೇಳಾರ.
ಹಾ.
ಆಯ್ತು ತಗೋರಿ ಅಂತ ಹೇಳಾರ.
ಈಗ ಎಷ್ಟು ತಿಂಗಳಾಯ್ತು ಹೇಳಿ?
3 ತಿಂಗಳಾಯ್ತು.
ಈಗ ಬೇರೆದೆಲ್ಲ ಆಗ್ಯಾವ GPS ಯಾರ್ದಾರ ಇಲ್ಲಿ ಮನೆ?
ಹಾ, ಆಗ್ಯಾವ್ರಿ.
ಆಗ್ಯಾವ.
ಏನಾರ ಗೊತ್ತಿಲ್ಲ ನಮ್ಗೆ.
ಹಾ.
ಈಗ 2-3 ತಿಂಗಳು ಆಯ್ತು ರೀ. ಓಸು ಈಸು ಬರ್ಲೇ ಹೊಂಟಾವ. ಈಗ 3 ತಿಂಗಳಾಯ್ತು, ಸುಮ್ಮನೆ ಬಂದೇವಿ.
ಮತ್ತೀಗ ನೀರ್ ಎಲ್ಲಿಂದ ಯೂಸ್ ಮಾಡತ್ತೀರಿ? ಹೆಂಗ್?
ನೀರ್ ಎಲ್ಲಿ ಒಂದೊಂದು ಕೊಳ ತಂತೇವ್, ಹೊಲ್ದಾಗ ಹೋಗಿ ತರ್ಲತ್ತಿದೇವ್ರಿ, ಬಂಡ್ಯಾಗ ಟ್ರಾಕ್ಟರ್ದಾಗ ತಗೊಂಡ್ ಹೊಂಟಿವಿ.
ಮತ್ ಪಂಚಾಯತ್ ಮೆಂಬರ್ ಆಗ್ಲಿ
ಏನಾದ್ರೂ ಬಿ ನಮಗ್ ನಾಯಿ ಅಂತ ಹೇಳತ್ತಾರಿ ಅವ್ರು ಪಂಚಾಯತ್ ಹೋದವ್ರು.
ಯಾರು ಹೇಳತ್ತಾರ ಹಂಗ?
ಎಲ್ಲರೂ ಅಲ್ಲ, ಪಂಚಾಯತ್ದಾಗ ಇದ್ದವ್ರು ಎಲ್ಲರೂ PDO PDO ಎಲ್ಲರೂ ಹೇಳತ್ತಾರ್ರಿ.
ಎಲ್ಲರೂ ಅಂದ್ರೆ ಯಾರು ಹತ್ರ ಬೇಕಲ್ರಿ?
PDO ಅಂದ, PDO ಅಂದ.
ಏನಂತ?
ನಾಯಿ ಆಗಿರಿ ಅಂತ.
ಯಾದ್ರ ಕಡೆ ಅಂದ್ರ ಅದು ನಾಯಿ?
ನೀರಿನ ಸಲಕ್.
ಇದು ನಮ್ಮ ಪಂಚಾಯತ್ ಅದ, ಬರ್ತಾರೆ ಸೋ ಹೋಯ್ತಾರೆ ಸೊ.
ಹಾ.
ಇಂತ ಹಜಾರ ಮಂದಿ ಬರ್ತಾರ, ಹೋಗ್ಲತ್ತ.
ಹಜಾರ ಮಂದಿ ಹೋಯ್ತಾರ.
ಅದೇ
ಕಷ್ಟ ಯಾರು ನೋಡಿಲ್ಲ.
ಅವ್ರ ಹೊಟ್ಟೆ ಉಂಡಾರ, ಅವ್ರ ಹೊಟ್ಟೆ
ನಮ್ಮ ಕಷ್ಟ ಯಾರು ನೋಡಕ್ ಹೊಂಟಿಲ್ಲ.
ನಾವು ಉಪವಾಸ ಇದ್ದೇವ್ ಈಗ. ಅದಕ್ಕೆ ಏನ್ ನ್ಯಾಯ ಕೊಡ್ತೀರಿ ಕೊಡ್ರಿ. ಅವ್ರು ಉಂಡಾರ, ಅವ್ರ ಹೊಟ್ಟೆ ತುಂಬ್ಯಾದ. ನಾವು ಉಂಡಿಲ್ಲ, ನಮ್ ಹೊಟ್ಟೆ ತುಂಬಿಲ್ಲ. ನಾವು ಉಪವಾಸ ಇದ್ದೇವು ಬಡವರು. ಈಗ ಅವತ್ತು ಏನ್ ನ್ಯಾಯ ಕೊಡ್ತೀರಿ ಕೊಡ್ರಿ. ನೀರ್ ಹಾಕ್ತಾರ.
ಕೂಲಿ ಮಾಡೋ ಮಂದಿ ಎಲ್ತನ ಸಾಯರಿ ನೋಡ್ರಿ.
ಏನ್ ಕೂಲಿ ಮಾಡಿ ಬರ್ತಾರೆ?
ನೀರಿನ ಕಾಲಾಗ ನೀರು ಸಿಗಲು ಏನ್ ಮಾಡೋದು ಬರ್ರಿ.
ಬಡವ್ರ ಜಿಂದಾಗಿ 8 ರೂಪಾಯಿ ನೀರ್ ಬಂದ್ರ 10 ಯಾರ ಒಕ್ಕಲಿಗರ ಬೆಲ್ಲಿ ಏನೇ ಕೆಟ್ಟ.
4 ದಿನಕ್ಕೆ 5 ದಿನಕ್ಕೆ ಬರ್ತಾವ.
ಎಷ್ಟು ಗಂಟೆಗೆ ಬಿಡ್ತಾರ?
ಎಷ್ಟ್ ಗಂಟೆ? 1 ಗಂಟೆ.
ಯಾರು ಬಿಟ್ರಿ ನೀರೇ ಬರ್ಲರಿ ಸರಿ ಇಲ್ಲಿ. ನೀರೇ ಬರಲಿ ಇದಕ್ಕೆ ಇಲ್ಲಿ ಮನೆಗೆ ನೀರೇ ಬರಲ್ಲ.
ಕೆಲ್ಸಕ್ಕೆ ಹೋಯ್ತೇವೆ, ಮನೆಗಿರಲ್ಲ. ಮುಂಜಾನೆ ಆರಕ್ಕೆ ಹೋಯ್ತೇವೆ ನಾವು.
ಹೊಲ ಹೋಗಿ ನೀರ್ ತರ್ತೇವ್ ನಾವು. ಹೊಲ್ದಾಗ ಗಾಡಿ ಮಾಡದಾಗ ಹೋಗಿ ನೀರ್ ತರ್ತೇವ್.
ಇನ್ನ ಬಿ ಬ್ಯಾರೆ ಈಗ ಮಾಡ್ರಿ ನೋಡಿ.
ಬ್ಯಾನರ್ ನೋಡ್ರಿ, ಬ್ಯಾನರ್ಗಳು ಐದೈದು ನಾಲ್ಕು ನಾಲ್ಕು ಬ್ಯಾನರ್ ಆಟ.
ಒಂದ್ ಹನಿ ನೀರಿಲ್ಲ ರೀ.
ಅಲ್ಲಿ ಫೋನ್ ಮಾಡಿದ್ರೆ ಹಾಗೆ ಫುಡ್ ಬಂದು.
ನಮಸ್ಕಾರ, ನಾವು ದಿಲೀಪ್ ರೇಖೆ ಅಂತೇಳಿ ಆಣದೂರು ಗ್ರಾಮದ ಅಕ್ಕಮಹಾದೇವಿ ಕಾಲೋನಿ ಓಣಿಯಲ್ಲಿ ಜೀವಿಸ್ತಕ್ಕಂಥ ನಾವು ನಿವಾಸಿಯಾಗಿದ್ದೆವು.
ಭಾಳ ಸಮಸ್ಯೆ ಅವ್ರಿ ನಮ್ಮ ಗಲ್ಯಾಗ ಹೇಳ್ಬೇಕಾದ್ರೆ. ಇಲ್ಲಿ ನೋಡ್ಬೋದು ನೀವು, ಕೊಡಗಳು ಅವ ಎಲ್ಲ ನಮ್ಮಲ್ಲಿ ಗಲ್ಲಿ ಓಣಿ ಹೆಣ್ಮಕ್ಳಾರ. ಭಾಳಷ್ಟು ದಿವಸದಿಂದ ಪಂಚಾಯತ್ಗಳಿಗೆ ಹೋಗಿ ಅರ್ಜಿ ಕೊಟ್ಟಿದ್ದೆವು. ಮತ್ತೇನಪ್ಪ ಅಂತಂದ್ರೆ ದೂರು ಕೊಟ್ಟಿದ್ದೆವು. ನಾಲಿ ಇಲ್ಲ, ರೋಡ್ ಇಲ್ಲ, ಡ್ರೈನ್ ಇಲ್ಲ, ಸ್ಲ್ಯಾಬ್ ಇಲ್ಲ, ಕರೆಂಟಿನ ಸಮಸ್ಯೆ ಕೂಡ ಭಾಳಷ್ಟು ಅದ. ಅಲ್ಲಿ ಅದು ಒಂದು ಮೊನ್ನೆ ಒಂದು ಸುಸೈಡ್ ಆಗಿತ್ತು ಟ್ಯಾಂಕ್ನಾಗ. ಅದು ಕ್ಲೀನ್ ಮಾಡಿಸಿ ಅಲ್ಲಿದ್ದೆಲ್ಲ ಇಲ್ಲಿ ಭಾಳಷ್ಟು ನೀರು ಸಪ್ಲೈ ಅವ. ಅದು ಕ್ಲೀನ್ ಮಾಡಿಸಿ ಅಲ್ಲಿ ನೀರು ಸ್ವಚ್ಛವಾಗಿಟ್ಟರೆ ಅಲ್ಲಿ ನೀರು ಸ್ಟೋರ್ ಮಾಡಿ ಎಲ್ಲರಿಗೂ ಇದು ಮಾಡ್ಬೋದು ನಾವು. ಅಂದ್ರೆ ಅದನ್ನು ಮಾಡ್ತಾಯಿಲ್ಲ. ಈಗ ನಾವೇನು ಮಾಡ್ತೇವೆ, ನಮ್ಮಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಸದಸ್ಯರಿಗೆ ಹೇಳ್ತೇವೆ. ಈಗ ಅವ್ರ ಸದಸ್ಯರೇನು ಮನೇಲಿ ಹಾಕಿ ಮಾಡ್ತಾರೇನು? ಅವ್ರು ಹೋಗಿ ಪಂಚಾಯತ್ದಾಗ ಇಡಬೇಕಾಗ್ತದೆ. ಆ ಪಂಚಾಯತ್ಲಿಂದ ಅಲ್ಲಿ ಬಜೆಟ್ ಬರ್ತದೆ, ಅದು ತಂದು ಇಲ್ಲೆಲ್ಲ ಡಿಸ್ಟ್ರಿಬ್ಯೂಟ್ ಅಭಿವೃದ್ಧಿ ಕೆಲಸಗಳು ಮಾಡಬೇಕಾಗ್ತದೆ. ಸೊ ನಾವು ಭಾಳಷ್ಟು ಆಲ್ರೆಡಿ ಅಪ್ಲಿಕೇಶನ್ ಕೊಟ್ಟಿದ್ದೆವು. ಆದ್ರೂ ಕೂಡ PDO ಅವರು don't care ಅಂದಾರ. ಅಧ್ಯಕ್ಷರಿಗೆ ಕರ್ಸ್ಕೊಂಡ್ ಬಂದಿದ್ದೆವು ನಾವು ಸ್ವತಃ. ಅಧ್ಯಕ್ಷರಿಗೆ ಮತ್ತು PDOಗೆಲ್ಲ ಇಲ್ಲಿ ಕರ್ಕೊಂಡು ಬಂದು ಜಾಗ ತೋರಿಸಿದೆವು. ನಡ್ಲಕ್ಕೆ ಹಾದಿಲ್ಲ, ಕುಡ್ಲಕ್ಕೆ ನೀರಿಲ್ಲ, ಏನು ಮಾಡ್ಬೇಕಂತ ಭಾಳಷ್ಟು ಸರ್ತಿ ಹೇಳಿದೆವು. ಆದ್ರೂ ಕೂಡ ಅವ್ರು ಒಟ್ಟ ಪರಿಗಣನೆ ತಗೊಂಡೇ ಇಲ್ಲ. ಅದಕ್ಕೆ ದಯಮಾಡಿ ಇಂಥ ಅಧಿಕಾರಿಗಳು ನಮ್ಗೆ ಬೇಡ. ನಮಗೇನಪ್ಪ ಅಂತಂದ್ರೆ ಅಭಿವೃದ್ಧಿ ಅಧಿಕಾರಿ ಬೇಕು. ಒಂದು ಗ್ರಾಮ ಅಭಿವೃದ್ಧಿಗೆ ಅದಕ್ಕೆ ಸಂಬಂಧಪಟ್ಟ ಚಿಂತನೆ ಮಾಡುವಂಥ ಅಧಿಕಾರಿ ಬೇಕು. ದಯಮಾಡಿ ಇಂಥ ಅಧಿಕಾರಿ ಅಮಾನತ್ ಮಾಡಿರಿ.
11 ತನ.
ಹಾಂ, ದಿನ ಎಷ್ಟು ಎಷ್ಟು ಗಂಟೆಗೆ ಬರ್ತಾವ್ರಿ ನೀರು ದಿನ?
ಕುಡಿಬೇಕಾ ಬಿಡಬೇಕು? ಬಂದ್ರೆ ಬೇಗನೆ ಇರ್ತಾ.
ಹಾಂ.
ಬರಲ್ಲ ಅಂದ್ರೆ ಒಂದು ಗಂಟೆ ಬಿ ಸಿಗಲು. ನೀರು ಬರಲು ಎರಡೆರಡು ದಿನ ಬರಲ್ಲ. ಮಂದಿ ನಾ ತಿರ್ಕೊಂಡು ಇದು ತಿರ್ಕೊಂಡ್ ಬರ್ತಾರೆ. ಒಟ್ಟು ಇದನ್ನೇ ಇಲ್ಲ. ಅವ್ರೇನು ಮಾಡ್ತಾರೆ ಪಾಪ ಕಿರವ.
ಮತ್ತೆ ಇದು ಕ್ಲೀನ್ ಯಾರು ಮಾಡ್ತಾರ? ಇದಾರಿ ಸಾಬ್ರೆ. ಸ್ವಚ್ಛ ಇಡ್ಲಾ ಬರಲ್ಲ ನಿಮಗ, ನೀರೇ ಬಿಡಲ್ಲ ಟೈಮಿಗೆ.
ಇವಾಗ ನೀವು ಬಂದಿರ ಹೋಲತ್ತಾರ.
ಹಾ.
ಹೊಲಕ್ಕೆ ಬರಲ್ಲ.
ಹೆಸರು ಪ್ರಿಯಾಂಕಾ, ನಾ ಫೋರ್ತ್ ಬ್ಲಾಕ್ ಮೆಂಬರು. ನಮ್ದು ಇಲ್ಲಿ ಬ್ಲಾಕ್ನಾಗ ಏನೇ ಸಮಸ್ಯೆ ಇದ್ರೆ ಮೇಡಮ್ ಅವ್ರಿಗೆ ಹೇಳ್ತೇವೆ. ಅವ್ರು ಏನು ರೆಸ್ಪಾನ್ಸೇ ಮಾಡ್ರು. ಕರೆಕ್ಟ್ ಬಂದು ಕೆಲಸ ಮಾಡ್ಕೊಡ್ರಿ ಅಂದ್ರು ಕೆಲಸ ಮಾಡ್ಕೊಡಲ್ಲವ್ರು ಅವ್ರು. ಏನ್ರ ಕೇಳಕ್ ಹೋದ್ರಿ ಅಂದ್ರೆ ಬಜೆಟ್ ಇಲ್ಲ, ಬಜೆಟ್ ಇಲ್ಲ ಅಂತ ಹೇಳ್ತಾರ್ರಿ. ಮೆಂಬರ್.
ಮತ್ತೆಲ್ಲ ಏನೋ ಡೂಪ್ಲಿಕೇಟ್ ಎಲ್ಲ
ಇಲ್ಲ ರೀ ಸರ್, ನಮ್ ನಾವೇ ಸಿಗ್ನೇಚರ್ ಮಾಡಿದೆ, ಯಾವ ಡೂಪ್ಲಿಕೇಟ್ ಸಿಗ್ನೇಚರ್ ಇಲ್ಲ.
ಮತ್ತೆ ನಿಮಗೆ
ನಾವ್ ಕೆಲಸ ಮಾಡಿದ್ರೆ ಮೆಂಬರ್ ಅವ್ರ ಜನಗಳು ಬಂದ್ ಹೇಳ್ತಾರ ನೋಡ್ರಿ, ಏನ್ರ ಸಮಸ್ಯೆ ನಮ್ಗಂತ ಬಂದ್ ಕೇಳ್ತಾರ್ರಿ. ನಾವ್ ಹೋಗಿ ಮೇಡಮ್ ಅವ್ರಿಗೆ ಕೇಳಿದ್ರಿ ಇಲ್ದ್ರ ಬಜೆಟ್ ಇಲ್ಲ, ಏನಿಲ್ಲ ಅಂತ ಹಿಂಗ್ ಹೇಳ್ತಾರ್ರಿ ಅವ್ರು. ಮತ್ತಾಯ್ತು, ಈಗ ಮೆಂಬರ್ಗಳು ನಾವ್ ಏನ್ರ ಕೇಳಕ್ ಹೋಯ್ತಾರ. ಈಗ ನಮ್ದು ಏನೋ ಸಮಸ್ಯೆ ಅದ, ಜನಗಳು ನಮ್ಗೆ ಹೇಳ್ತಾರ. ನಾವು ಈಗ ಪಂಚಾಯತ್ ಹೋಗಿ ಕೇಳ್ತೇವೆ. ಮೇಡಮ್ ಕೇಳಕ್ ಹೋದ್ರೆ ಕರೆಕ್ಟ್ ರೆಸ್ಪಾನ್ಸ್ ಮಾಡಲ್ಲ ರೀ ಮೆಂಬರ್ಗಳಿಗೆ ಅವ್ರು. ನಾನೇ ಹೋಗಿದಾರಿ, ಖುದ್ದು ಹೋಗಿ ಕುಂತು 2 ತಾಸು ನಂಗೆ ವೇಟ್ ಮಾಡಿಸ್ಕೊಂಡಾರ. 2 ತಾಸು ಕುಂತಿದ್ರು ಖರ್ಗೆ ಅವ್ರು ನಂಗೆ ರೆಸ್ಪಾನ್ಸ್ ಮಾಡಿಲ್ರಿ ಕರೆಕ್ಟ್. ವಾಪಸ್ ನಾ ಹಂಗೆ ಬಂದೆ ರೀ. ಕೇಳಿದೆ ಬಿ ನಮ್ಮ ಮೇಡಮ್, ನಾ ಕೂಡಲೇ ಹೋಗ್ಲಿ ಅಂತಂದ್ರು ಅವ್ರು. ನಾ ಎಷ್ಟು ತೋಲ್ ದಿನ ಬಾದ್ ಬಂದಾರ ಅವ್ರೀಗ. ಅವ್ರ ಜೊತೆ ಮಾತಾಡಿದ್ರೆ ನಿಮ್ಗೆ ಆಮೇಲೆ ಹೇಳ್ತಾರೆ, ನಾನು ಏನದ ಹೋಗ್ರಿ ಅಂತ ಹೇಳ್ ಕಳ್ಸ್ಕೊಟ್ಟಾರಿ ನಂಗ್ರಿ ಅವ್ರು. ಕೇಳಿದ್ರ ಅವ್ರು ಇಲ್ಲ ಅಂತ ಹೇಳ್ತಾರೆ ಸರ್, ಅವ್ರ ಬಜೆಟ್ ಇಲ್ಲ ಅಂತ ಹೇಳ್ತಾರ.
ಬಜೆಟ್ ಹೆಂಗಿಲ್ಲ ಅಂತಾರ?
ಆಯ್ತು, ಮೀಟಿಂಗ್ ಇಲ್ಲ ಸರ್.
6 ತಿಂಗಳಾಯ್ತು ಮೀಟಿಂಗ್ ಎಲ್ಲ ರೀ ಸರ್.
ಅವ್ರು ಹೇಳ್ತಾರ, ನಾವು ಪ್ರತಿ ತಿಂಗಳು ಮೀಟಿಂಗ್ ತಗೋತೇವೆ ಸರ್, ಅವರೆಲ್ಲ ಸುಮ್ಮನೆ ಫೇಕ್ ಇದು ಮಾಡಿ.
ತೋರ್ಸನ್ರಿ ಸರ್.
ಪಂಚಾಯತ್ನಾಗ.
ಆಗ ಬಂದಾರ ಒಂದ್ ವರ್ಷ ಆಯ್ತು, ಒಂದ್ ವರ್ಷ ಮೂರೇ ಮೀಟಿಂಗ್ ಮಾಡ್ಯಾರಿ ಸರ್ ಅವ್ರು.
ಮತ್ತ ಮೇಡಮ್ ಅವ್ರು ಹೇಳತ್ತಿರು, ನಾವು ಮೀಟಿಂಗ್ ಪ್ರತಿ ತಿಂಗಳು ಮಾಡ್ತೀವಿ ಅಂತ ಹೇಳತ್ತಿದ್ರು.
ಇಲ್ಲ ಸರ್, ಮಾಡಿದ್ರಿ, ಮಾಡಿಂದು ಇದು ತೋರ್ಸನ್ರಿ, ಪ್ರೊಸೀಜರ್ ತೋರ್ಸನ್.
ಬಹುಶಃ ನೀವು ಹೋಗ್ಲಕ್ಕಿಲ್ಲ.
ಹೋಗಿ ಹರ್ ಮೀಟಿಂಗ್ ಹೋಯ್ತೇವ್ರಿ ಸರ್ ನಾವ್ರಿ. ಒಂದು ಮೀಟಿಂಗ್ ನಾವು ಮಿಸ್ ಮಾಡಿಲ್ರಿ ಸರ್ ನಾವು.
ಮತ್ತೀಗ
ಡೈಲಿ ಬರ್ತಾರೆ ನೀರು? ಡೈಲಿ ಬರ್ತಾವ ನೀರು?
ಡೈಲಿ ಬರಲ್ಲ ಅಂತ, ಒಂದಿನ ಬಿಡ್ತಾರ, ಒಂದಿನ ಬಿಡಲ್ಲ ಅಂತಾರ ನೀರು.
ಹಾಂ.
ಆಣದೂರು ಗ್ರಾಮ ಪಂಚಾಯತಿನ ಮೂರನೇ ಬ್ಲಾಕಿನ ಸದಸ್ಯನಾಗಿರ್ತೇನೆ. ಇವತ್ತು ಎಲ್ಲ ನೀವು ಮಾಧ್ಯಮದ ಮುಖಾಂತರ ಇಲ್ಲ ಆಣದೂರು ಗ್ರಾಮದಲ್ಲಿ ಥರ್ಡ್ ಬ್ಲಾಕಲ್ಲಿ ನೀರಿನ ಸಮಸ್ಯೆ ಎಷ್ಟಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಇವಾಗೆಲ್ಲ ನೀವೆಲ್ಲ ಹೋಗಿ ಜನಗಳ ಹತ್ರ ಎಲ್ಲ ಕೇಳ್ಕೊಂಡು ಬಂದಿದ್ರಿ. ನಾನು PDO ಹತ್ರ ಇದು ಒಂದೇ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಮೇಡಮ್ ನನಗೆ ಏನಾದರೂ ಮಾಡಿ ನೀರಿನ ಟಾಕಿ ನನಗೆ ರಿಪೇರಿ ಮಾಡಿಸ್ಕೊಟ್ಟು ಇವತ್ತು ಥರ್ಡ್ ಬ್ಲಾಕ್ ಜನಗಳಿಗೆ ನೀರುಗಳನ್ನು ಹೋಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೂ ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ. ನಾನು ಸುಮಾರು ಸಲ ಹೇಳಿದ್ದೀನಿ, ಸುಮಾರು ಸಲ ಅವ್ರ ಜೊತೆಲಿ ಮಾತಾಡಿ ನಾನು ತಲೆ ಹೊಡ್ಕೊಂಡಿದ್ದೀನಿ. ಆದರೂ ಕೂಡ ಅವ್ರು ಯಾವುದೇ ರೀತಿ ಕೇರ್ ಮಾಡ್ತಾ ಇದ್ದಿಲ್ಲ. ಇವತ್ತು ಥರ್ಡ್ ಬ್ಲಾಕ್ ಜನದಲ್ಲಿ ಭಾಳ ಕೂಲಿ ಕಾರ್ಮಿಕರಿದ್ದಾರೆ, SC STಗಳಿದ್ದಾರೆ. ಪ್ರತಿಯೊಬ್ಬರಿಗೆ ಮನೆ, ಯಾವುದೇ ಮನೆ ಹೋದರೂ ನೀರಿಲ್ಲ. ನಾನು ಆ ಏರಿಯಾದಲ್ಲಿ ಹೋಗ್ಬೇಕಾದ್ರೆ ನನಗೆ ಎಲ್ಲ ಜನ ಕೇಳ್ತಾರೆ, ನೀರು ನಮಗೆ ನೀರು ಬೇಕು, ನೀರು ಬೇಕು. ಇದನ್ನೆಲ್ಲ ನಾನು ಹೇಳಿದ್ರು ಕೂಡ ನನಗೆ ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ. ಮತ್ತು ಕೇಳಿದಾಗ ಅವ್ರು ಹೇಳ್ತಾರೆ, ಪಂಚಾಯತಲ್ಲಿ ದುಡ್ಡಿಲ್ಲ, ಹಣ ಇಲ್ಲ ಅಂತ ಹೇಳ್ತಾರೆ. ನೀವು ನಾವೇ ಪಂಚಾಯತ್ದಾಗ 15 FCದಲ್ಲಿ 14 ಲಕ್ಷ ತೆಗೆದಿಟ್ಟಿದ್ದೆವು. 14 ಲಕ್ಷದಲ್ಲಿ ತೆಗೆದಿಕ್ಕಿದ್ದೆವು. ಇವ್ರು ಪೂರ್ತಿ ಎಸ್ಟಿಮೇಟ್ ಮಾಡಿದ್ದಾರೆ. 14 ಲಕ್ಷದ ಎಸ್ಟಿಮೇಟ್ಗಳ ಮಾಡಿ ಅದ್ರ ಹಣ ಲೂಟಿ ಹೊಡೆದಾರೆ. ನೀರು ನಿರ್ವಹಣೆ ತೆಗೆದಿಟ್ಟಿರ್ತಕ್ಕಂಥ ಹಣನೇ ಇವ್ರು ಲೂಟಿ ಮಾಡಿರ್ತಾರೆ. ನಾನು ಇವತ್ತು ನೀರಿನ ಟಾಕಿ ಚಾಲೂ ಮಾಡಿ ಅಂತ ಹೇಳಿ ಕೇಳಕ್ ಹೋದ್ರೆ ನನಗೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ 14 ಎಸ್ಟಿಮೇಟ್ಗಳು ಮಾಡಿದ್ದಾರೆ. ಪೂರ್ತಿಯಾಗಿ 14 ಎಸ್ಟಿಮೇಟ್ ಮಾಡಿದಾರ, ಕೆಲಸ ಆಗಿರಲ್ಲ. ಈ ಹಣ ಲೂಟಿ ಹೊಡೆದಿರ್ತಾರೆ, ಸಂಪೂರ್ಣ ಲೂಟಿ ಹೊಡೆದಾರ. ಇವರೆಲ್ಲ ಪಂಚಾಯತಲ್ಲಿ ಬಂದು AC ರೂಮಲ್ಲಿ ಬೈಟ್ ಕೊಡೋದಲ್ಲ, ಇಲ್ಲೆಲ್ಲ ಜನಗಳಿಗೆ ಮುಟ್ಟಿಸ್ಬೇಕು. ಈಗ ಅಲ್ಲೆಲ್ಲ ಜನಗಳು ಎಷ್ಟು ಕಣ್ಣೀರು ಹಾಕ್ತಾ ಇದಾರೆ ನೀವೆಲ್ಲ ನೋಡಿದ್ರಿ. ಕಣ್ಣೀರು ಹಾಕ್ತಾ ಇದಾರೆ ಜನಗಳು. ನಮಗೆ ನೀರು ಕೊಡಿಸಿ, ನಮಗೆ ಬೇರೆ ಏನು ಬೇಡ, ನಾವು ಹಣ ಆಸ್ತಿ ಏನು ಕೇಳ್ತಾ ಇಲ್ಲ, ನಮಗೆ ಬರೀ ನೀರು ಕೊಡಿಸಿ ಅಂತ ಕೇಳ್ತಾ ಇದಾರೆ ಅವ್ರು. ನೀರು, ಲೈಟು, ರಸ್ತೆ, ನಾಲಿ ಕೂಡ ಕ್ಲೀನ್ ಮಾಡಿಲ್ಲ. ಯಾಕೆ ಕ್ಲೀನ್ ಮಾಡಿಲ್ಲ ಇವರೆಲ್ಲ? ನಾನು ತಲೆ ಹೊಡ್ಕೊಳ್ತಾ ಇದ್ದೀನಿ, ನೀವು ನಾಲಿ ಕ್ಲೀನ್ ಮಾಡಿಸಿ, ಅಲ್ಲೆಲ್ಲ ಹಾವುಗಳು ಬರ್ತಾ ಇದೆ, ಎಲ್ಲ ಹೊಲಗಳ ಹತ್ತಿರಗಳಿದೆ ಮನೆ, ಏನಿಲ್ಲ ಅಂದ್ರೆ 100 ಮನೆಗಳಿದೆ ಅಲ್ಲಿ, ಆ ಮನೆ ನೀರು ಕೊಡಿಸಿ ಅಂತ ಹೇಳ್ತಾ ಇದ್ದೀನಿ. ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ ಇವರು. 14 ಎಸ್ಟಿಮೇಟ್ ಮಾಡಿ ಎಲ್ಲೇ ಕೆಲಸ ಮಾಡಲ್ದೇನೆ ಲೂಟಿ ಹೊಡೆದಾರೆ. ಮೊನ್ನೆ ತನಿಖೆ ಮಾಡಕ್ ಕೂಡ ಬಂದಾಗ ಕೇವಲ 5 ಲಕ್ಷ ರೂಪಾಯಿ ಲೆಕ್ಕ ಕೊಟ್ಟಿದ್ದಾರೆ. ಇನ್ನೂ 9 ಲಕ್ಷ ರೂಪಾಯಿ ಲೆಕ್ಕ ಕೊಡ್ಬೇಕಲ್ವಾ? ಸೆಸಿಂಗ್ ವಾಟರ್ ಅಷ್ಟು ಎಲ್ಲ ಇವು ಒಂದೇ 15 ಫೈನಾನ್ಸ್ ಅಲ್ಲಿ ಇರೋದು.
ಇದೇ ರೀತಿ ಮಾಡಿ ಪೂರ್ತಿ ಹಣ ಲೂಟಿ ಹೊಡಿತಾ ಇದ್ದಾರೆ. ನಾನು ಜಿಲ್ಲಾಡಳಿತಕ್ಕೆ ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ, ಅರ್ಜಿ ದೂರುಗಳನ್ನು ನೀಡಿದ್ದೀವಿ. ಆದರೆ ನಮಗೆ ಯಾವುದೇ ರೀತಿಯಲ್ಲಿ ನಮಗೆ ನ್ಯಾಯ ದೊರಕ್ತಾ ಇಲ್ಲ. ಇಲ್ಲಿ ನಮ್ಮ ಕಡು ಬಡ ಜನಗಳಿಗೆ ಯಾವುದೇ ರೀತಿ ಸವಲತ್ತುಗಳು ಸಿಗ್ತಾ ಇಲ್ಲ. ಹಾಗಾಗಿ ನಾನು ಮಾಧ್ಯಮ ಮುಖಾಂತರ ಎಲ್ಲ ಜಿಲ್ಲಾಡಳಿತಕ್ಕೆ, ತಾಲೂಕಾಡಳಿತಕ್ಕೆ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಜನಗಳಿಗೆ ನೀರು ಕೊಡಿಸಿ. ನಾವು ಯಾರು ಏನೂ ಕೇಳ್ತಾ ಇಲ್ಲ, ನಮಗೆ ನೀರು ಬೇಕು, ರಸ್ತೆ ಬೇಕು, ಮತ್ತು ಲೈಟ್ಗಳು ಬೇಕು. ಅದನ್ನು ದಯವಿಟ್ಟು ಕೊಡಿಸಿ. ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ತಾಲೂಕಾಡಳಿತಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು CO, EO ಅವ್ರಿಗೆ ಎಲ್ಲರಿಗೂ ದೂರು ಕೊಟ್ಟಿದ್ದೀವಿ. ಆದರೆ ಯಾವುದೇ ರೀತಿ ಅವ್ರು ಕೇರ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನನಗೂ ಗೊತ್ತಿಲ್ಲ. ಇವ್ರದ್ದೆಲ್ಲ ಏನಾದರೂ ದೊಡ್ಡ ದೊಡ್ಡ ರಿಕ್ಮೆಂಟ್ ಇರ್ಬೋದು, ರಾಜಕೀಯ ಇವ್ರ ಹಿಂದ್ಗಡೆ ಇರ್ಬೋದು. ಹಾಗಾಗಿ ಇವತ್ತು ಜನಗಳಿಗೆ ಯಾವುದೇ ರೀತಿ ನೀರು ಕೊಡಿಸ್ತಾ ಇಲ್ಲ. ಇವತ್ತೆಲ್ಲ ಕಡೆ ಎಲ್ಲ ಸುತ್ತಾಡಿ ಓಡಾಡಿ ಎಲ್ಲ ನೀವು ಬಂದಿದ್ರಿ, ನೀವು ನೋಡಿದ್ರಿ. ಇವತ್ತು ನೋಡಿ ನೀರಿನ ಟಾಕಿ ಎಲ್ಲ ಈ ಒಳಗೆಲ್ಲ ಸೀಜ್ ಎಷ್ಟಾಗಿದೆ ನೋಡಿ. ಇದು ಒಂದೇ ಟಾಕಿ ಅದು ಪೂರೈಸ್ತದೆ. ಇದು ಏನಿಲ್ಲ ಅಂದ್ರೆ ಎಷ್ಟೋ ಇದು ಇದೆ. ಟಾಕಿ ರಿಪೇರಿ ಮಾಡಿದ್ರೆ ಎಲ್ಲ ಜನಗಳಿಗೆ ನೀರು ಹೋಗ್ತಾವೆ. ಅದೇ ರೀತಿ ನಿನ್ನೆ ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ PDO ಅವರು ಅಲ್ಲಿ ನೀರು ಬರ್ತಕ್ಕಂಥ ಏರಿಯಾಗಳಿಗೆ, ಡೆವಲಪ್ ಇರ್ತಕ್ಕಂಥ ಏರಿಯಾಗಳಿಗೆ ಹೋಗಿ ನೀವೆಲ್ಲ ಇಲ್ಲೆಲ್ಲ ನೀರು ಬರ್ತಾ ಇದೆಯಲ್ಲ ಅಂತ ಇಲ್ಲಿ ಪರಿಶೀಲನೆ ಮಾಡಿದ್ರು. ಅದೇ ರೀತಿ ಇಲ್ಲಿ ಕೂಡ ಬರ್ಬೇಕಾಗ್ತವಲ್ವಾ? ಇಲ್ಲಿ ಯಾಕೆ ಬಂದಿಲ್ಲ? ಇಲ್ಲಿ ಕಡು ಬಡು ಜನ ಯಾರು ನಿಮಗೆ ಧ್ವನಿ ಎತ್ತಲ್ಲ ಅಂಥವ್ರಿಗೆ ನೀವು ಕೇಳಲ್ವಾ? ಇಲ್ಲಿ ಅಲ್ಲೆಲ್ಲ ಪೂರ್ತಿ ಎಲ್ಲರ ಮನೆ ನೀರು, ವಾಟರ್ ಮ್ಯಾನ್ ನೀರು ಬಿಡ್ತಕ್ಕಂಥವ್ರ ಮನೆಯಲ್ಲಿ ಕೂಡ ನೀವು ಬೈಟ್ ತಗೊಂಡಿದ್ರಿ, ಎಲ್ಲರಿಗೂ ನೀರು ಬರ್ತಾ ಇದೆ ಅಲ್ಲೆಲ್ಲ ಪರಿಶೀಲನೆ ಮಾಡಿದ್ರಿ. ಅದೇ ರೀತಿ ಇಲ್ಲಿ ಪರಿಶೀಲನೆ ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ?